ಭಾರತೀಯ ಜನತಾ ಪಾರ್ಟಿ ನನ್ನೊಂದು ಸಚಿವನ ಮಾಡಿ ಕೋಲಾರ ಉಸ್ತುವಾರಿ ಸಚಿವನ ಮಾಡಿದ ಮೇಲೆ ಅಲ್ಲಿಗೆ ಹೋದಾಗ ಡಿ ಕೆ ಅವರ ಹೆಸರು ಎಷ್ಟು ಶಾಶ್ವತವಾಗಿದೆ ಅನ್ನೋದು ನನಗೆ ಅದು ಗೊತ್ತಾಗಿದೆ ಅದಾದ ನಂತರ ಡಿ ಕೆ ಅವರ ಮೇಲೆ ನನಗೆ ಅಪಾರವಾದದ್ದು ಇವತ್ತು ಆ ಒಂದು ಕಾರಣ ಇಂಥ ಒಂದು ಕರ್ನಾಟಕದ ಆಸ್ತಿ ಒಂದು ಐ ಎ ಎಸ್ ಅಧಿಕಾರಿ ಡಿ ಕೆ ಅವರು ಇವತ್ತು ಅವರ ಅಗಲಿ ಹತ್ತು ವರ್ಷ ಆಗಿದೆ ಇವತ್ತು ಬಂದು ಅವರು ಸಮಾಧಿಗೆ ಒಂದು ಪೂಜೆ ಮಾಡುವಂತ ಕಾರ್ಯಕ್ರಮ ಮಾಡಿದ್ದೀನಿ ನೀನು ಒಂದು ಮರ್ತು ಬಿಟ್ಟೆ ಅವತ್ತಿನ ದಿವಸ ಡಿ ಕೆ ರವಿ ಅವರು ಸಾವು ನೋಡೋಕೆ ಹೋದಾಗ ನಾನು ನಿಮ್ ಜೊತೆ ಕಾರಲ್ಲಿ ಬಂದಿದ್ದೆ ಅವತ್ತು ಇಡೀ ಕರ್ನಾಟಕದಲ್ಲಿ ಯಾರಾದರೂ ಡಿ ಕೆ ರವಿಯವರು ಸತ್ತೋದಾಗ ಸಂತೋಷ ಬಿದ್ದೇ ಇರುವಂತ ವ್ಯಕ್ತಿ ನೀನೇ ನೀನೆ ಕೂತ್ಕೊಂಡು ಎಷ್ಟು ಲವಲವಿಕೆಯಿಂದ ಮಾತಾಡ್ಕೊಂಡು ಬರ್ತಾ ಇದ್ದೆ ನನ್ನ ಮಗ ಏನೇನ್ ಮಾಡಿದ್ನೋ ಎತ್ತ ಮಾಡಿದ್ನೋ ಇವ್ ಅಂತ ಹೇಳಿ ಆತನ ಬಗ್ಗೆ ಟೀಕೆ ಮಾಡಿದ್ರು ನೀನು ಅದನ್ನು ಒಟ್ಲಿಗ ಜನಾಂಗ ನಂದಿಸ್ತಾ ಇರೋದು ದಲಿತರನ್ನ ನಿಂದಿಸ್ತಾ ಇರೋದು ಸಮುದಾಯಗಳ್ನ ಅವಮಾನ ಮಾಡೋದ್ ಎಲ್ಲಾ ಜನ ಗಮನಿಸ್ತಾನೆ ಇದ್ದಾರೆ ಈಗ ಒಕ್ಕಲಿಗ ಸ್ವಾಮೀಜಿಗಳನ್ನ ರಾಜಕೀಯಕ್ಕೆ ನೀವು ಬರಬೇಕು ಅಂತ ಹೇಳಿ ನೀನು ಟೀಕೆ ಮಾಡಿ ಒಕ್ಕಲಿಗ ಸಮುದಾಯ ಆಕ್ರೋಶ ಕೊಂಡಾಗ ನೀನು ಅವ್ರನ್ನ ಕ್ಷಮೆ ಕೇಳಿ ಅವ್ರು ನಿಮ್ಮನ್ನು ಕ್ಷಮಿಸಿ ಬಿಟ್ಟರು ಇವತ್ತು ಮತ್ತೆ ಮತ್ತೆ ಕುಸ್ಮಾನ್ ಅವರು ಯಾರು ಅಲ್ಲ ಅವರು ಒಂದು ಒಕ್ಕಲಿಗ ಸಮುದಾಯದಲ್ಲಿ ಈಗ ಬೆಳೀತಾ ಇರೋ ಒಬ್ಬ ನಾಯಕಿಯ ಆಕೆಯನ್ನ ಟೀಕೆ ಮಾಡಿ ಅವ್ರಿಗೆ ಮಾನಸಿಕ ಹಿಂಸೆ ಕೊಟ್ಟು ಅದನ್ನ ಸಾಯಿಸಬೇಕಂತ ನೀನು ಪ್ಲಾನ್ ಮಾಡ್ಕೊಂಡಿದ್ಯಾ ಇದನ್ನ ಕರ್ನಾಟಕ ಒಕ್ಕಲಿಗ ಜನಾಂಗ ಎಲ್ಲಾನು ಇದನ್ನ ಗಮನಿಸ್ತಾ ಇದ್ದಾರೆ ಈ ರೀತಿ ಎಲ್ಲದಕ್ಕೂ ವಾಮ ಮಾರ್ಗದಲ್ಲಿ ಹೋಗ್ತಿಯಲ್ಲ ನೀನ್ ನಾಚಿಕೆ ಆಗಲ್ಲ ನಿನ್ಗೆ ಆ ಕುಸುಮಾ ಮೇಡಮ್ ವಿಚಾರದಲ್ಲಿ ಏನಾದ್ರೂ ನೀನ್ ಕೈಯಲ್ಲಡ್ಸಕ್ ಬಂದ್ ಆಕೆಗೆ ಏನಾದ್ರು ಅವಮಾನ ಮಾಡದ್ ಆಕೆಗೆ ಏನಾದ್ರು ಇದು ಈ ತರ ಟೀಕೆ ಮಾಡಿ ಏನೋ ಮಾಡದ ಏನೋ ಮಾಡದ ಅಂದ್ರೆ ಯಾವತ್ತ ಮನೆಯ ತರ ಬಂದ್ಬಿಟ್ಟು ಎಲ್ಲ ನಿನ್ಗೆ ಮಂಗಳಾರತಿ ಮಾಡ್ತಾರ ಗೊತ್ತಿಲ್ಲ ಆವತ್ತು ಇಡೀ ನೀನ್ ಊರು ಬಿಟ್ಟು ಓಡಾಕಬೇಕಾಗುತ್ತೆ ಸಚಿವನ ಮಾಡಿ ಕೋಲಾರ ಉಸ್ತುವಾರಿ ಸಚಿವನ ಮಾಡಿದ್ಮೇಲೆ ಮೇಲೆ ಅಲ್ಲಿಗೆ ಹೋದಾಗ ಡಿ ಕೆ ಅವರ ಹೆಸರು ಎಷ್ಟು ಶಾಶ್ವತವಾಗಿದೆ ಅನ್ನೋದನ್ನು ನನಗೆ ಅದು ಗೊತ್ತಾಗಿದೆ ಅದಾದ ನಂತರ ಡಿ ಕೆ ರವಿಯವರ ಮೇಲೆ ನನಗೆ ಅಪಾರವಾದದ್ದು ಇವತ್ತು ಆ ಒಂದು ಕಾರಣ ಇಂಥ ಒಂದು ಕರ್ನಾಟಕದ ಆಸ್ತಿ ಒಂದು ಐ ಎ ಎಸ್ ಅಧಿಕಾರಿ ಡಿ ಕೆ ರವಿಯವರು ಇವತ್ತು ಅವರ ಅಗಲಿ ಹತ್ತು ವರ್ಷ ಆಗಿದೆ ಅದಕ್ಕೆ ಇವತ್ತು ಬಂದು ಅವರು ಸಮಾಧಿಗೆ ಒಂದು ಪೂಜೆ ಮಾಡುವಂಥ ಕಾರ್ಯಕ್ರಮ ಮಾಡಿದ್ದೀನಿ ನೀನು ಒಂದು ಬಿಟ್ಟೆ ಅವತ್ತಿನ ದಿವಸ ಡಿ ಕೆ ರವಿ ರವಿಯವರು ಸಾವು ನೋಡೋಕೆ ಹೋದಾಗ ನಾನು ನಿಮ್ ಜೊತೆ ಕಾರಲ್ಲಿ ಬಂದಿದ್ದೆ ಅವತ್ತು ಇಡೀ ಕರ್ನಾಟಕದಲ್ಲಿ ಯಾರಾದರೂ ಡಿ ಕೆ ರವಿಯ ಸತ್ತೋದಾಗ ಸಂತೋಷ ಬಿದ್ದೇ ಇರುವಂತ ವ್ಯಕ್ತಿ ಯಾರಾದಿದ್ರು ನೀನೆ ಕಾರಲ್ಲಿ ಕೂತ್ಕೊಂಡು ಎಷ್ಟು ಲವಲಿಕೆಯಿಂದ ಮಾತಾಡ್ಕೊಂಡು ಬರ್ತಾ ಇದ್ದೆ ನನ್ನ ಮಗ ಏನೇನ್ ಮಾಡ್ನೋ ಎತ್ತ ಮಾಡಿದ್ನೋ ಇವ್ ಸತೋದ ಅಂತೇಳಿ ಅದನ್ನ ಬಗ್ಗೆ ಟೀಕೆ ಮಾಡಿದ್ರು ನೀನು ಅದಕ್ಕೆ ಸಾಕ್ಷಿ ನಾನೇ ಪದೇ ಪದೇ ನಾವೇನಾದರೂ ತಪ್ಪು ಮಾಡ್ದ ಅಂದರೆ ನಮ್ಮ ಮಕ್ಕಳು ಶಿಕ್ಷೆ ಅನುಭವಿಸ್ತಾರೆ ನಮ್ಮ ಮೊಮ್ಮಕ್ಕಳು ಶಿಕ್ಷೆ ಅನುಭವಿಸ್ತಾರೆ ಅಂತ ಆದ್ರೆ ನೀನು ಗುರಿಯಾಗಕ್ಕೆ ಹೋಗ್ಬೇಡ ಈ ಆರ್ ಆರ್ ನಗರದಲ್ಲಿ ಇರೋಂಥ ಅಷ್ಟು ಒಕ್ಕಲಿಗ ಹೆಣ್ಮಕ್ಳು ದಂಗೆ ಎದ್ದು ನಿನ್ನ ಮಕ್ಕಳ ನಿನ್ನ ನಿಮಗೆ ಮಂಗಳಾರತಿ ಮಾಡಲಿಲ್ಲ ಅಂದರೆ ನಾನು ನನ್ನ ಹೆಸರನ್ನು ಬದಲಾಯಿಸ್ಕೊತೀನಿ ಲಾಸ್ಟ್ ಟೈಮ್ ಬೈ ಎಲೆಕ್ಷನಲ್ಲಿ ಡಿ ಕೆ ರವಿ ಅವ್ರ ತಾಯಿ ಗೌರವವನ್ನು ಹೋಗಿ ಸಂಪರ್ಕಿಸಿ ನೀನು ನನ್ನ ಪರವಾಗಿ ಬಂದು ಕ್ಯಾನ್ವಾಸ್ ಮಾಡು ಕುಸ್ಮಾಗಿ ವಿರುದ್ಧವಾಗಿ ನೀನು ಪ್ರಚಾರ ಮಾಡು ನಿನಗೆ ಬಂಗ್ಲೆ ಕಟ್ ಕೊಡ್ತೀನಿ ಒಳ್ಳೆ ಬೆಂಗಳೂರಲ್ಲಿ ಬಿ ಡಿ ಎಸ್ ಸೈಟ್ ಇಸ್ಕೊಡ್ತೀನಿ ನಿನ್ನ ಜೀವನ ಆಗೋದಕ್ಕೆ ನಿಮ್ಮ ಕುಟುಂಬಕ್ಕೆ ನಾನು ಹಣ ಕೊಡ್ತೀನಿ ಅಂತೇಳಿ ಆ ಥರಗೆ ನೀನು ಆಮಿಷ ಹುಟ್ಟಿದ್ದು ನಮ್ಗೆ ಗೊತ್ತಿಲ್ಲ ಅಂದ್ಕೊಂಡ ಆದರೆ ಅದಕ್ಕೆ ಗೌರವ ನಿನ್ಗೆ ಅವತ್ತೇ ಪೂಜೆ ಮಾಡಿ ಕಲಿಸಬೇಕಾಯ್ತು ಆದರೂ ಗೌರವವಾಗಿ ಹೇಳಿ ಕಳಿಸೋದ್ಲು ಮಗ ಈ ತರ ತಪ್ಪೆ ತಪ್ಪದಾರಿಗೆಲ್ಲ ನಮ್ಮನ್ನೆಲ್ಲ ಕರಿಬೇಡ ಎಲೆಕ್ಷನ್ ರಾಜಕೀಯ ನಿಮ್ ರಾಜಕೀಯ ನೀವು ಮಾಡ್ಕೊಳ್ಳಿ ದೇವರ ಆಶೀರ್ವಾದ ಮಾಡ್ತಾನೆ ನಮ್ಮನ್ನೆಲ್ಲ ತೆಟ್ಟದಾರಿಗೆ ಎಲಿಬೇಡ ಅಂತ ಹೇಳಿ ಅವತ್ತು ನಿನ್ನ ಒಳ್ಳೆ ರೀತಿಯಲ್ಲಿ ಬುದ್ಧಿ ಹೇಳಿ ಕಲಿಸೋದ್ಲಾ ಗೌರವ ಡಿ ಕೆ ರವಿ ಅವ್ರ ತಾಯಿ ಭಾರತೀಯ ಜನತಾ ಪಾರ್ಟಿ ನನ್ನೊಂದು ಸಚಿವನ ಮಾಡಿ ಯಾಕಂದ್ರೆ ಅದಕ್ಕೆ ನಿನ್ನ ತಮ್ಮ ಕೊರ್ಮ ಕೃಷ್ಣ ಸಂಪೂರ್ಣ ಕಾರಣ ಸ್ವಂತ ತಮ್ಮಂದು ಒಂದು ಚಿಕ್ಕ ಫೋಟೋ ನಿನ್ನ ಮನೆಯಲ್ಲಿ ನೀನು ಇಕ್ಲಿಲ್ಲ ಅಂತ ಸ್ವಂತ ತಮ್ಮ ಚೆನ್ನೈ ಹಾಸ್ಪಿಟ್ಲಲ್ಲಿ ಸೆತ್ತೋದಾಗ ಅವ್ನ ಡೆಡ್ ಬಾಡಿನ ಅವ್ನ ಮನೆ ಅವ್ನ ಮನೆ ಇರೋದಕ್ಕೆ ಕೋದಾಟ್ರ ಬರೋ ಬೆಂಗಳೂರು ಆತನ ಮನೆಗೆ ತರಕ್ಕೆ ನೀನು ಬಿಡಲಿಲ್ಲ ಹಂಗೆ ಎತ್ಕೊಂಡೋಗಿ ಚಿತ್ತೂರಲ್ಲಿ ಮಚಾನ್ದಲ್ಲಿ ಸುಟ್ಟು ಬಿಟ್ಟು ಬಂದಂತ ನೀನು ತಮ್ಮನಿಗೆ ನೀನು ಏನು ಒಂದು ಮಾಡ್ದಿರಂತವನು ಡಿ ಕೆ ರವಿ ಮೇಲೆ ನಿನ್ಗೆ ಎಲ್ಲಿಂದ ನಿನ್ಗೆ ಅಂತ ಕಾಲೇಜಿಗೆ ಬಂದ್ಬಿಡ್ತು ಇವತ್ತು ನಾವು ನೋಡ್ತಾ ಇದೀವಿ ಡಿ ಕೆ ರವಿ ಎಷ್ಟು ಭಯ ಭಕ್ತಿಯಿಂದ ನಾವು ನೀನು ನಮಸ್ಕಾರ ಮಾಡ್ತಾ ಇದ್ದೀವಿ ಡಿ ಕೆ ರವಿಗೆ ನೀವು ನಮಸ್ಕಾರ ಮಾಡಿ ಬೇಡ ಅಂತಲ್ಲ ನೀವು ನಿಜವಾಗ್ ಒಬ್ಬ ಮನುಷ್ಯನಾಗಿದ್ದರೆ ನಿನ್ನ ಮನೆಯಲ್ಲಿ ಕೃಷ್ಣದ ಸ್ಟ್ಯಾಚು ಬೇಕು ನೀನು ಇವತ್ತಿಷ್ಟು ದೊಡ್ಡ ಮನುಷ್ಯ ಅಂದರೆ ಕೊರಂಗ ಕೃಷ್ಣ ಕಾರಣ ಅದನ್ನ ನಿಕ್ಕು ಅವಾಗ ನಾವೆಲ್ಲ ಮೆಚ್ಕೊತೀನಿ ನಿಜ ಅಂತ ಹೇಳಿ ಅಂತೇಳಿ ಸುಮ್ ಸುಮ್ಮನೆ ಒಂದು ಹೆಣ್ಮಗು ಕುಸುಮಾ ಅಂತ ಒಂದು ಒಳ್ಳೆ ಹೆಣ್ಮಗುನ ಟೀಕೆ ಮಾಡಿ ಆತನ ಮನ್ಸನ್ನ ಅಂತ ಕೆಲಸ ಮಾಡ್ತೀಯಲ್ಲ ನೀನು ಶಮಿಸಲ್ಲ ಯಾರನ್ನೋ ಈ ಮಟ್ಟ ಕೀಳು ಮಟ್ಟದಲ್ಲಿ ರಾಜಕೀಯ ಮಾಡಿ ಯಾರ ಮನ್ಸನ್ನ ನೋಯಿಸ್ಕೋಗ್ಬೇಡ ಹೋಗ್ಬೇಡ ಎಲ್ಲ ಹೇಳ್ತೇವೆ ನಂಗೆ ಮೊಮ್ಮಕ್ಳು ಬೇರೆ ಇದ್ದಾರೆ ಅಂತ ನಿನಗೆ ಎರಡು ಹೆಣ್ಮಕ್ಳವ್ರೆ ಮೊಮ್ಮಕ್ಳವ್ರೆ ಎರಡು ಮ ಎರಡು ಹೆಣ್ಮಕ್ಳಿದಾರೆ ನಾನು ದೇವರಲ್ಲಿ ಬಡ್ಕೊಂತೀನಿ ದೀರ್ಘ ಆಗಿ ಅವ್ರ ನೂರು ವರ್ಷ ಬಾಳಬೇಕ ನಿಮ್ ಹೆಣ್ಮಕ್ಳು ಆದ್ರೆ ನಿಮ್ ಬೇರೆ ಹೆಣ್ಮಕ್ಳನ್ನ ಅಷ್ಟು ಕೀಳಾಗಿ ಕೆಟ್ಟದಾಗ ಯಾವ್ದು ಕೆಟ್ಟ ಭಾವನೆ ನೋಡ್ಬೇಡ ನೀನೇ ಹೇಳಿದ್ದೀಯ ನಾನ್ ಬಡತನದಲ್ಲಿ ಹುಟ್ಟಿರೋದು ಕುಡ್ಕ ಕು ಅಂಗಡಿ ಬಿದ್ದಿರೋನು ನಾನು ಹೋಗಿ ಎತ್ಕೊಂಡ್ ಬರ್ತಾ ಇದ್ದೆ ಅಂತೆ ನೀನ್ ನಿನ್ನ ಬಾಯ ಯಾರೇ ನಮ್ಮ ಹತ್ರ ಎಲ್ಲ ಎಷ್ಟೋ ಸತಿ ಹೇಳಿದ್ಯಾ ನಮ್ಮಅಮ್ಮ ಇಡ್ಲಿ ಮಾಡ್ತಾ ಇದ್ರು ನಾನ್ ಪೊಟ್ನ ಕಟ್ಕೊಡ್ತಾ ಇದ್ದೆ ನಾವ್ ಅಷ್ಟು ಬಡತನದಲ್ಲಿ ಇದೀವಿ ಅಂತ ನನ್ಗೆ ಚೆನ್ನಾಗ್ ಗೊತ್ತು ನೀನ್ ಬಡತನದಲ್ಲಿ ಇದ್ ನಿಜ ಏಕಾಏಕಿ ನೀನು ಹತ್ತು ವರ್ಷದಲ್ಲಿ ಕೋಟ್ಯಾಧಿಪತಿ ಆಗ್ಬೇಕಂದ್ರೆ ಯಾರು ಕಾರಣ ಗೊತ್ತಾ ನಿಮ್ಮ ತಮ್ಮ ಕೊರಂಗ ಕೃಷ್ಣ ಕಾರಣ ಅದು ನನ್ಗೆ ನಾನು ಸಾಕ್ಷಿ ಇವತ್ತು ನಿನ್ಗೇನಾದ್ರು ಮಿಯತ್ ಇದ್ರೆ ಕೊರಂಗ ಕೃಷ್ಣ ದೊಡ್ಡ ಒಂದು ಸ್ಟ್ಯಾಚ್ಯೂ ನಿಮ್ಮ ಮನೆ ರೋಡ್ ರೋಡಲ್ಲಿ ನೀನ್ ಪರೋಡಿಯಾಗಿ ಬಿದ್ದಿದ್ದ ಕಾಲದಲ್ಲಿ ನಿನಗೆ ಅನದ ಸಹಾಯ ಯಾವ ರೂಪದಲ್ಲಿ ಮಾಡಿದ್ರೆ ನಿನ್ನ ತಮ್ಮ ಗೊತ್ತಿಲ್ಲ ಅದು ನನ್ಗೆ ಗೊತ್ತು ಅದನ್ನ ಬಹಿರಂಗವಾಗಿ ಹೇಳಕ್ ನನಗೆ ಇಷ್ಟಪಡಲ್ಲ ಇವತ್ತು ನೀನು ಕೋಟ್ಯಾಧಿಪತಿಯಾಗಿದ್ದೀಯಾ ಇವತ್ತು ನೀನು ಈಗ ಆಗಿದ್ದೆ ಎಮ್ ಎಲ್ ಎ ಆಗಿದ್ದೆ ಮಿನಿಸ್ಟರ್ ಆಗಿದ್ದೆ ಅದಕ್ಕೆ ಹಿಂದೆ ಅನ್ನದ ಸಹಾಯ ನೀನು ಇಷ್ಟು ದೊಡ್ಡ ಕರವರ ಆಗ್ಬಿಟ್ಟು ನಿಮ್ಮ ಮನೇಲಿ ನಿಮ್ಮ ಅಪ್ಪ ಅಮ್ಮನ ಒಂದು ಚಿಕ್ಕದ ಫೋಟೋ ಇಕ್ಕ್ರಿ ವರ್ಷಕ್ಕೆ ನಿಮ್ಮ ಮನೆಯಲ್ಲಿ ನೀನು ಎತ್ತದ ಎತ್ತವರ್ಗ ಒಂದು ತಿಥಿ ಅನ್ನೋದು ಒಂದು ಪೂಜೆ ಮಾಡ್ರಿ ನಾಲ್ಕು ಜನಕ್ಕೆ ಅನ್ನದಾನ ಮಾಡ್ರಿ ಅದನ್ನ ಬಿಟ್ಬಿಟ್ಟು ಇನ್ನೊಬ್ಬರನ್ನ ಇನ್ಸಲ್ಟ್ ಮಾಡೋ ಕಾರಣಕ್ಕೋಸ್ಕರ ಡಿ ಕೆ ರವಿಗೆ ಹೋಗ್ಬಿಟ್ಟು ನೀನು ಶಿಲೆಕ್ ಡಿ ಕೆ ರವಿಗೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡ್ ಬರೋದು ಅದು ಅದಲ್ಲ ಯಾಕಂದ್ರೆ ನಾನು ನಿನ್ನ ಜೊತೆ ಹದಿನೈದು ವರ್ಷ ನಾನು ಇದ್ದಿದ್ದೀನಿ ನೀನು ಕ್ರೂರಿ ಅಂತ ಗೊತ್ತು ಆದರೆ ಇಷ್ಟು ಮಟ್ಟ ಕ್ರೂರಿ ಅಂತ ನಾನು ಅಂದ್ಕೊಂಡಿರಲಿಲ್ಲ ಯಾಕಂದರೆ ಕುಸುಮಾ ಅಂತ ಒಬ್ಬ ನಮ್ಮ ನಮ್ಮ ಆರ್ ಆರ್ ನಗರದಲ್ಲಿ ನೀನು ವಿರುದ್ಧವಾಗಿ ಸ್ಪರ್ಧೆ ಮಾಡಿದಿರಲ್ಲ ಮೇಡಮ್ ಆಕೆ ಎಷ್ಟು ಒಳ್ಳೆ ಹುಡುಗಿ ಯಾ ನಿನಗೆ ನನಗೆ ಯಾಕಂದರೆ ನನ್ನ ಬ ನನ್ನ ಭಾಷೆ ಬದಲಾಗ್ತಾ ಇದೆ ನಿನ್ನ ಮೇಲೆ ಒಬ್ಬ ಎಮ್ ಎಲ್ ಎ ಅನ್ನೋ ಗೌರವ ಬಿಟ್ಟು ಮಾತಾಡ್ತೀನಿ ಅಂತ ಏನಕ್ಕ ಕಾರಣ ಏನಂದರೆ ಆಕೆ ನಿನ್ನ ಮಗಳ ಚಿಕ್ಕ ವಯಸ್ಸಲ್ಲಿರೋಂಥ ಹುಡುಗಿ ಒಂದು ಒಕ್ಲಿಗರ ಸಮುದಾಯದಲ್ಲಿ ಹುಟ್ಟಿ ನಮ್ಮ ಹಿಂದೂ ಧರ್ಮ ಪಾಲನೆ ಮಾಡಿಕೊಂಡು ಇವತ್ತು ಸ್ವಚ್ಛವಾಗಿ ಕ್ಲೀನ್ ಆಗಿ ಒಂದು ಹೆಣ್ಮ ಇದೆ ಅಂತ ಹೇಳಿದ್ರೆ ಅದು ಕುಸುಮಾ ಮೇಡಮ್ ಅದಕ್ಕೆ ಸಾಕ್ಷಿ ಆಗ್ತಾರೆ ಡಿ ಕೆ ರವಿ ಅವರು ಹೆಂಗ್ ಸತ್ರು ಯಾವ ರೀತಿ ಸತ್ರು ಅಂತ ಹೇಳಿ ಪೊಲೀಸ್ ರಿಪೋರ್ಟ್ ಇದೆ ನಿನಗೂ ಎರಡು ಮೈ ಫೇಸ್ಬುಕ್ ಅಲ್ಲಿ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಎಲ್ಲಾ ಕಡೆ ನೀನು ಅದನ್ನ ನೀನು ಹೋಗಿ ಡಿ ಕೆ ರವಿಗೆ ಹಾರ ಹಾಕಿ ಹೂವು ಹಾಕಿ ಪೂಜೆ ಮಾಡೋದನ್ನ ಪ್ರಚಾರ ಮಾಡಿದ್ದೀಯ ಯಾವ ಕಾರಣಕ್ಕೋಸ್ಕರ ಯಾರನ್ನ ನೀನು ಟಾರ್ಗೆಟ್ ಮಾಡ್ಕೊಂಡು ಈ ಕೆಲಸ ಮಾಡ್ತೇ ಅಂತ ನಮ್ಗೆಲ್ಲ ಗೊತ್ತಿದೆ ನಿಮ್ಮ ಅಮ್ಮ ತೀರ್ಕೊಂಡಿದ್ದಾರೆ ನಿಮ್ ತಂದೆ ತೀರ್ಕೊಂಡಿದ್ದಾರೆ ನಿಮ್ ಇಬ್ರು ಸಹೋದರರು ತಮ್ಮಂದಿರು ತೀರ್ಕೊಂಡಿದ್ದಾರೆ ನಾನು ನಿಮ್ ಜೊತೆ ಹದಿನೈದು ವರ್ಷದಿಂದ ಜೊತೆಗಿದ್ದೀನಿ ಒಂದು ದಿನ ನಿಮ್ ತಾಯಿದು ತಿತಿ ಮಾಡಿದ್ ನಾನ್ ನೋಡ್ಲಿಲ್ಲ ಒಂದು ದಿನ ನಿಮ್ಮ ತಂದೆದು ನಿತಿ ಮಾಡಿದ ನಾವು ನೋಡ್ಲಿಲ್ಲ ಒಂದು ದಿನ ನಿಮ್ಮ ಇಬ್ರು ತಮ್ಮಂದಿರು ಸೆತೋಗಿದ್ದಾರೆ ಒಬ್ಬ ಸೂಸೈಡ್ ಮಾಡಿ ಲವ್ ಫೇಲ್ಯೂರ್ ಅಂತ ಹೇಳಿ ಮುನಿಸ್ ಸೂಸೈಡ್ ಮಾಡ್ಕೊಂಡು ಸತೋದಾ ಇನ್ನೊಬ್ಬ ಕೊರಂಗ ಕೃಷ್ಣ ಹೆಂಗ್ ಸತ್ತೋದ ಅಂತೇಳಿ ನಾನು ಮುಂದಿನ ದಿವಸಗಳಲ್ಲಿ ಒಂದು ಟೈಮ್ ಬಂದಾಗ ಅದನ್ನು ಹೇಳ್ತೀನಿ ಕೊರಂಗ ಕೃಷ್ಣ ಯಾರು ಯಾರು ಕಾರಣ ಅವ್ನು ಸಾಯೋದಕ್ಕೆ ಹೆಂಗ್ ಸತ್ತ ಅಂತೇಳಿ ಮುಂದಿನ ದಿವಸಗಳಲ್ಲಿ ಹೇಳ್ತೀನಿ ಅವ್ರು ಯಾರಿಗಾದ್ರು ನಿನ್ನ ಜೀವನದಲ್ಲಿ ಒಂದು ದಿನ ಅವ್ರಿಗೆ ತಿಥಿ ಮಾಡಿದ್ದೀಯಾ ಅವ್ರ ಹೆಸರಲ್ಲಿ ಏನಾದರೂ ಯಾರಿಗಾದ್ರು ಒಂದು ಪುಣ್ಯದ ಕೆಲಸ ಮಾಡಿದ್ದೀಯಾ ಇಲ್ಲ ನಿನ್ನ ಮನೆಯಲ್ಲಿ ಚಿಕ್ಕದಾಗ ಒಂದು ಪಾಸ್ಪೋರ್ಟ್ ಸೈಜ್ ಸೈಜಲ್ಲಿ ನಿಮ್ಮ ತಂದೆ ಫೋಟೋ ಇಕ್ಕಿದ್ದೀಯಾ ಇಲ್ಲ ನಿಮ್ಮ ತಾಯಿ ಫೋಟೋ ಇಕ್ಕಿದ್ಯಾ ಅದಕ್ಕೆ ಸಾಕ್ಷಿ ನಾನು ಇತ್ತೀಚೆಗೆ ಅಷ್ಟೇ ಒಂದು ಕಾರ್ಯಕ್ರಮದಲ್ಲಿ ನೀವು ಮಾತಾಡಿದ್ರಿ ಡಿ ಕೆ ರವಿ ಅವರು ಒಳ್ಳೆ ಐ ಎ ಎಸ್ ಅಧಿಕಾರಿಯವರು ಕೋಲಾರ ಭಾಗದಲ್ಲಿ ಒಳ್ಳೆ ಸೇವೆ ಮಾಡಿದ್ದಾರೆ ಹಾಗಾಗಿ ಅವ್ರಿಗೆ ಒಂದು ಪ್ರತಿಮೆ ಇಕ್ಕಬೇಕು ಅಂತೇಳಿ ಮಾತಾಡಿದಿರಿ ಯಾವ ಉದ್ದೇಶದಲ್ಲಿ ನೀವು ಹೇಳ್ತಾ ಇದೀಯ ಅಂತೇಳಿ ಇಡೀ ನಮ್ಮ ಕರ್ನಾಟಕ ಜನ ಗಮನಿಸ್ತಾ ಇದ್ದಾರೆ ಎರಡು ಸಾವಿರದ ಹದಿನೈದರಲ್ಲಿ ಅವ್ರು ತೀರ್ಕೊಂಡಿತ್ತು ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಹತ್ತು ವರ್ಷ ಆಯಿತು ಅವ್ರು ತೀರ್ಕೊಂಡು ಇಷ್ಟು ದಿನ ನಿನ್ಗೆ ಜ್ಞಾನೋದಯ ಆಗಿಲ್ಲ ಡಿ ಕೆ ರವಿ ಅಂತ ಒಳ್ಳೆ ಅಧಿಕಾರಿ ಇದ್ರು ಅಂತೇಳಿ ಈಗ ಜ್ಞಾನೋದಯ ಆಗಿ ಅವ್ರಿಗೆ ಶಿಲೆ ಇಕ್ಬೇಕು ಆರ್ ನಗರ ಕ್ಷೇತ್ರದಲ್ಲಿ ಅವ್ರ ಹೆಸರಲ್ಲಿ ಪಾರ್ಕ್ ಇಕ್ಬೇಕು ಅಂತ ಎಲ್ಲ ಹೊರಟಿದೆಯಲ್ಲ ಯಾವ ಕಾರಣಕ್ಕೆ ಮಾಡ್ತಾ ಇದೆಯಾ ಅಂತಲೂ ನಮ್ಗೆ ಗೊತ್ತಿದೆ ಅದು ಕರ್ನಾಟಕದ ಜನತೆ ಅದನ್ನು ಗಮನಿಸ್ತಾ ಇದ್ದಾರೆ ಡಿ ಕೆ ರವಿ ಅವ್ರದ್ದು ಪುಣ್ಯಸ್ಮರಣೆ ದಿನ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಆ ಸಮಾಧಿಯಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬಂದಿದ ಮಾಡಿದ್ದೀನಿ ಅಂತೇಳಿ ಇವತ್ತು